ಅಶ್ವಿನಿ ಗೌಡ ಹಾಗೂ ರಕ್ಷಿತಾ ಮಧ್ಯೆ ಕಿತ್ತಾಟ ಈಗಲೂ ಕೂಡ ಮುಂದುವರಿಯುವಂತಹ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಹೀಗಾಗಿ ಅವರಿಗೆ ಸರಿಯಾಗಿ ಒಂದಿಷ್ಟು ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಪ್ರಮುಖವಾಗಿ ಸುದೀಪ್ ಅವರು ಪ್ರಸ್ತಾಪ ಮಾಡಿರುವಂತದ್ದು ಪರಿಸ್ಥಿತಿಗೆ ಅಶ್ವಿನಿ ಗೌಡ ಅವರೇ ಕಾರಣ ಅಂತ ವಿವರಿಸ್ತಾರೆ. ಮನೆಯಲ್ಲಿ ಕಾಂಟ್ರವರ್ಸಿ ಆಗ್ತಾ ಇದೆ, ಜಗಳ ಆಗ್ತಾ ಇದೆ ಅಂತಂದಾಗ ಅಲ್ಲಿ ಅಶ್ವಿನಿ ಗೌಡ ಅವರ ಪ್ರಮುಖ ಪಾತ್ರ ಇದ್ದೇ ಇರುತ್ತೆ. ಅಶ್ವಿನಿ ಗೌಡ ಅವರಿಗೆ ಪಾಠ ಹೇಳುವಾಗ ಸುದೀಪ್ ಅವರು ಕೂಡ ಒಂದ್ ಕಡೆ ಸುಸ್ತಾಗಿ ಹೋಗ್ಬಿಟ್ರು. ಹಾಯ್, ಹಲೋ, ನಮಸ್ಕಾರ. ರೆಬೆಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಅಶ್ವಿನಿ ಗೌಡ ವರ್ಸಸ್ ರಕ್ಷಿತಾ, ಎಸ್, ಈ ಮಾತುಗಳು ಸಹಜವಾಗಿ ಬಿಗ್ ಬಾಸ್ ಆರಂಭ ಆದಾಗಿಂದ ಕೂಡ ಈ ಮಾತುಗಳು ಇದೀಗ ಕೇಳಿ ಬರ್ತಾ ಇದೆ. ನೋಡಿ, ಅಶ್ವಿನಿ ಗೌಡ ಅವರು ಮೂರನೇ ವಾರದಿಂದ ಪದೇ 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 ರಕ್ಷಿತಾನ ಕೆಣಕ್ತಾ ಇರುವಂತದ್ದು. ಪ್ರತಿ ಕಿಚ್ಚನ ಪಂಚಾಯಿತಿಯಲ್ಲಿ ಅಶ್ವಿನಿ ಗೌಡ ಅವರಿಗೆ ಕ್ಲಾಸ್ ಅನ್ನ ತೆಗೆದುಕೊಳ್ಳುವುದು ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ನೋಡಿ, ಒಂದ್ ಕಡೆ ಅನುಮಾನ ಬರ್ತಾ ಇರುವಂತದ್ದು, ಸಾಕಷ್ಟು ಜನ ಏನಪ್ಪಾ ಅಶ್ವಿನಿ ಗೌಡ ಅವರನ್ನೇ ಒಂದ್ ಕಡೆ ಟಾರ್ಗೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರಾ, ಅಶ್ವಿನಿ ಗೌಡನೇ ಯಾಕೆ ಈ ರೀತಿಯಾಗಿ ಟಾರ್ಗೆಟ್ ಆಗ್ತಾ ಇರುವಂತದ್ದು, ಇಲ್ಲಿ ರಕ್ಷಿತಾ ವಿಚಾರದಲ್ಲಿ ಯಾವಾಗ್ಲೂ ಕೂಡ ಕಿಚ್ಚ ಸುದೀಪ್ ಅವರು ಬೆನ್ನೆಲುಬಾಗಿ ನಿಲ್ತಾ ಇದ್ದಾರೆ, ಈ ರೀತಿಯಾದಂತ ಮಾತುಗಳು ಸಹಜವಾಗಿ ಕೇಳಿ ಬರ್ತಾ ಇದೆ. ಯಾಕೆ ಅಂತಂದ್ರೆ 3 ವಾರಗಳಿಂದ ನಿಜವಾಗ್ಲೂ ಕೂಡ ಅಶ್ವಿನಿ ಗೌಡ ಅವರ ವಿರುದ್ಧ ಬರ್ತಾ ಇರುವಂತ ಮಾತುಗಳು, ಬಿಗ್ ಬಾಸ್ ಮನೆಯಲ್ಲಿ ಆಡ್ತಾ ಇರುವಂತ ಒಂದಿಷ್ಟು ಮಾತುಗಳು, ಆ ರಕ್ಷಿತಾನ್ನ ಕೆಣಕ್ತಾ ಇರುವಂತ ಮಾತುಗಳು, ಇವೆಲ್ಲವೂ ಕೂಡ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಪ್ರತಿ ಬಾರಿಯೂ ಕೂಡ ಈ ಅಂತಂದ್ರೆ ಆ ರೀತಿಯಾದಂತ ಮಾತುಕತೆ, ಅದರ ಜೊತೆಗೆ ಕ್ಲಾಸ್ ತೆಗೆದುಕೊಳ್ಳುವಂತ ಸಹಜವಾಗಿ ನಾವು ಕೇಳಿ ಬರ್ತೇವೆ. ನೋಡಿ, ಇದೀಗ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಆರಂಭದಲ್ಲೇ ಇದನ್ನ ತಡೆದುಕೊಂಡಿದ್ದಂತ ರಕ್ಷಿತಾ ಅವರು ನಂತರ ಸಿಟ್ಟಾಗಿ ಅಶ್ವಿನಿ ವಿರುದ್ಧ ತಿರುಗಿ ಬೀಳ್ತಾರೆ. ಇಬ್ಬರ ಮಧ್ಯದಲ್ಲಿ ಆ ಬಿಸಿ ಈಗಲೂ ಕೂಡ ಇದೆ. ಅಶ್ವಿನಿ ಗೌಡ ಹಾಗೂ ರಕ್ಷಿತಾ ಮಧ್ಯೆ ಕಿತ್ತಾಟ ಈಗಲೂ ಕೂಡ ಮುಂದುವರಿಯುವಂತಹ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಈ ವಿಚಾರವನ್ನ ಸುದೀಪ್ ಅವರು ಪ್ರಸ್ತಾಪ ಮಾಡ್ತಾರೆ. ನೋಡಿ, ಗಮನಿಸ್ತಾ ಹೋದಾಗ ಬಿಗ್ ಬಾಸ್ ಸೀಸನ್ 12 ಏನು ಹೋಸ್ಟ್ ಮಾಡ್ತಾ ಇದ್ದಾರೆ ಸುದೀಪ್ ಅವರು, ನೇರ ನೇರ ಮಾತುಗಳಲ್ಲಿ ಎಲ್ಲರನ್ನ ಕೂಡ ಹೇಳುವಂತ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ಸುದೀಪ್ ಅವರು ನೇರ ಮಾತುಗಳು ಎಲ್ಲರನ್ನ ಕೂಡ ಹಿಂಗ ಅನಿಸ್ತಾ ಇದೆ, ಹೌದಪ್ಪ, ಯಾರು ತಪ್ಪು ಮಾಡ್ತಾ ಇದ್ದಾರೆ ಅವರನ್ನ ಸರಿಯಾದಂತ ದಾರಿಗೆ ತರುವಂತ ಕೆಲಸ, ನೀವು ತಪ್ಪು ಮಾಡ್ತಾ ಇದ್ದೀರಾ, ಬೇರೆ ರೀತಿಯಾದಂತ ಸಂದೇಶ ಹೋಗ್ತಾ ಇದೆ, ನೀವು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಾ ಕ್ಯಾಮರಾದ ಮುಂದೆ ಆಡುವಂತ ಮಾತುಗಳು ಹೊರಗಡೆ ನಿಮ್ಮನ್ನ ಜನ ನೋಡ್ತಾರೆ ಅನ್ನುವಂತ ರೀತಿಯಾಗಿ ಪದೇ ಪದೇ ಆಗಿ ಅವರನ್ನ ಹೇಳುವಂತ ಕೆಲಸ ಆಗ್ತಾ ಇದೆ. ನೋಡಿ, ಸುದೀಪ್ ಅವರು ವೇದಿಕೆ ಮೇಲೆ ಬಂದಾಗ ಅವರು ಮಾತನಾಡುವಂತ ಎಲ್ಲವೂ ಕೂಡ ನೋಡಲು ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ. ಈಗ ಸುದೀಪ್ ಅವರು ಕೂಡ ಅಶ್ವಿನಿ ಗೌಡ ಹಾಗೆ ಕ್ಲಾಸ್ ತೆಗೆದುಕೊಂಡಿರುವಂತದ್ದು, ಪದೇ ಪದೇ ರಕ್ಷಿತಾಳನ್ನ ಕೆಣಕಿ ಅವರು ರುದ್ರಾವತಾರ ತಾಳುವಂತೆ ಮಾಡ್ತಾ ಇದ್ದಿದ್ದು ಅಶ್ವಿನಿ ಗೌಡ ಅವರು. ಹೀಗಾಗಿ ಅವರಿಗೆ ಸರಿಯಾಗಿ ಒಂದಿಷ್ಟು ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ನೋಡಿ, ಅಶ್ವಿನಿ ಗೌಡ ಅವರು ಮೂರನೇ ವಾರದಿಂದ ಪದೇ ಪದೇ ರಕ್ಷಿತಾನನ್ನ ಕೆಣಕ್ತಾ ಇರುವಂತದ್ದು. ಆರಂಭದಲ್ಲಿ ಇಬ್ಬರನ್ನ ಕೂಡ ನೋಡ್ತಾ ಹೋದಂತ ಸಂದರ್ಭದಲ್ಲಿ ಒಂದ್ ಕಡೆ ಸಿಟ್ಟಾಗ್ತಾರೆ, ಒಂದಿಷ್ಟು ಈ ಗೆಜ್ಜೆಯ ಆರಂಭ ಆಗುತ್ತೆ. ನೋಡಿ, ಯಾವ ರೀತಿಯಾಗಿ ಆಕ್ಟ್ ಮಾಡ್ತಾಳೆ, ಒಂದಿಷ್ಟು ಫೇಕ್ ಅನ್ನುವಂಥ ಮಾತುಗಳು ಇವೆಲ್ಲವೂ ಕೂಡ ಒಂದ್ ಕಡೆ ಪ್ರಸ್ತಾಪ ಆಗುತ್ತೆ. ಪ್ರಮುಖವಾಗಿ ಸುದೀಪ್ ಅವರು ಪ್ರಸ್ತಾಪ ಮಾಡಿರುವಂಥದ್ದು ಪರಿಸ್ಥಿತಿಗೆ ಅಶ್ವಿನಿ ಗೌಡ ಅವರೇ ಕಾರಣ ಅಂತ ವಿವರಿಸ್ತಾರೆ. ನೋಡಿ, ವಯಸ್ಸಿನಲ್ಲಿ ನಿಮಗಿಂತ ಸರಿಸುಮಾರು 15 ವರ್ಷ ಸಣ್ಣವರ ಮೇಲೆ ಮುಗಿ ಬಿದ್ದಿದ್ರೆ ಹಾಸ್ಯ ಮಾಡಬೇಕು ಅನ್ನುವಂಥದ್ದು ಶುರು ಮಾಡ್ತೀರಿ ನೀವೇ, ನಂತರ ಅದು ಗಂಭೀರ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ. ಇದಕ್ಕೆ ಕಾರಣ ಆದವರು ನೀವೇ. ಹೀಗಿರುವಾಗ ಅದನ್ನ ನೀವೇ ನಿಲ್ಲಿಸಬೇಕಿತ್ತು, ಆದ್ರೆ ಆ ರೀತಿ ಮಾಡಲೇ ಇಲ್ಲ, ನಿರಂತರವಾಗಿ ಅದನ್ನ ಮುಂದುವರಿಸ್ಕೊಂಡು ಹೋಗ್ತೀರಾ ಅಂತ ಸುದೀಪ್ ಅವರು ಒಂದ್ ಕಡೆ ಕಿವಿ ಮಾತನ್ನ ಹೇಳ್ತಾರೆ. ನೋಡಿ, ಈ ವಾರದ ವೀಕೆಂಡ್ ಎಪಿಸೋಡ್, ನಿನ್ನೆ ಎಪಿಸೋಡ್ ನಲ್ಲಿ ಸುದೀಪ್ ಅವರು ಅನೇಕ ವಿಚಾರಗಳ ಬಗ್ಗೆ ಮಾತಾಡಿದ್ರು ಮತ್ತು ಪ್ರತಿ ವಿಷಯದಲ್ಲೂ ಕೂಡ ಅಶ್ವಿನಿ ಗೌಡ ಅವರ ಇದ್ದೇ ಇರ್ತಾರೆ. ಪ್ರಮುಖವಾಗಿ ಏನೇ ತೆಗೆದುಕೊಳ್ಳೋಕೆ ಹೋಗಿ ನೀವು ಮನೆಯಲ್ಲಿ ಕಾಂಟ್ರವರ್ಸಿ ಆಗ್ತಾ ಇದೆ, ಜಗಳ ಆಗ್ತಾ ಇದೆ ಅಂತಂದಾಗ ಅಲ್ಲಿ ಅಶ್ವಿನಿ ಗೌಡ ಅವರ ಪ್ರಮುಖ ಪಾತ್ರ ಇದ್ದೇ ಇರುತ್ತೆ. ಯಾಕೆ ಈ ರೀತಿಯಾಗಿ ಆಗ್ತಾ ಇರುವಂತದ್ದು? ಪ್ರತಿ ಬಾರಿಯೂ ಕೂಡ ಬಂದಂತ ಸಂದರ್ಭದಲ್ಲಿ ಸುದೀಪ್ ಅವರು ಯಾಕೆ ಅಶ್ವಿನಿ ಗೌಡರನ್ನ ಹೇಳ್ತಾರೆ ಅಂತಂದ್ರೆ, ಆ ರೀತಿ ಕೆಲಸ ಮಾಡ್ತಾ ಇದ್ದಾರಾ ಅಥವಾ ಬೇರೆ ರೀತಿಯಾಗಿ ಪೋಟ್ರೆ ಆಗ್ತಾ ಇದ್ದಾರಾ? ಏನೇ ಮಾಡಕ್ ಹೋದ್ರೂ ಕೂಡ ಒಂದ್ ಕಡೆ ಸ್ಟ್ಯಾಂಡ್ ತಗೊಳ್ಳಿಲ್ಲ ಅಂತಂದಾಗ್ಲೂ ಕೂಡ ಒಂದ್ ಕಡೆ ಅಶ್ವಿನಿ ಗೌಡ ಬಯಸ್ಕೊಳ್ತಾರೆ, ಒಂದ್ ಕಡೆ ಸ್ಟ್ಯಾಂಡ್ ತೊಂದ್ರೂ ಕೂಡ ಬಯಸ್ಕೊಳ್ತಾರೆ, ಒಂದು ವಿಚಾರವನ್ನ ನಿಮ್ಮ ಗಮನದಲ್ಲಿ ಬಂದಂತ ಸಂದರ್ಭದಲ್ಲೂ ಕೂಡ ಬಯಸ್ಕೊಳ್ತಾರೆ, ಇಲ್ಲ ಬಂದಿಲ್ಲ ಅಂತಂದ್ರೂ ಕೂಡ ಬಯಸ್ಕೊಳ್ತಾರೆ. ಹಿಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಅಶ್ವಿನಿ ಗೌಡ ಅವರಿಗೆ ನಾನು ಯಾಕಾದ್ರೂ ಬಿಗ್ ಬಾಸ್ ಮನೆಗೆ ಬಂದ್ಬಿಟ್ಟಿದ್ದೀನೋ ಏನ್ ಕತಿನೋ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಾರೆ. ಪ್ರಮುಖವಾಗಿ ಯಾವಾಗ ರಕ್ಷಿತಾಳನ್ನ ಎದುರು ಹಾಕೊಳ್ತಾರೆ ಆವಾಗಿಂದಲೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವರು ಪ್ರತಿ ಒಂದು ವಿಚಾರದಲ್ಲೂ ಕೂಡ ಸ್ಟ್ಯಾಂಡ್ ತೆಗೆದುಕೊಳ್ಳುವಂಥದ್ದು, ಇನ್ನು ಲೆಟರ್ ವಿಚಾರಕ್ಕೆ ಆಗಿರುವಂಥದ್ದು ಸಾಕಷ್ಟು ನಿನ್ನೆ ಮಾತಾಡಿದ್ರೆ ಸಾಕಷ್ಟು ವಿಷಯಗಳ ಬಗ್ಗೆಯೂ ಕೂಡ ಕಿಚ್ಚ ಸುದೀಪ್ ಅವರು ಟಚ್ ಮಾಡೋಕೆ ಒಂದ್ ಕಡೆ ಇಷ್ಟಪಟ್ರು. ಸಾಕಷ್ಟು ವಿಚಾರಗಳಿದ್ದಾವೆ, ಸಾಕಷ್ಟು ಪ್ರತಿಯೊಂದು ಕೂಡ ನಿಮ್ಮ ಜೊತೆ ಮಾತಾಡೋದಿದೆ ಅಂತ ಪ್ರತಿಯೊಬ್ಬರಿಗೂ ಕೂಡ ಒಂದ್ ಕಡೆ ಕ್ಲಾಸ್ ಅನ್ನ ತೆಗೆದುಕೊಂಡ್ರು. ನೋಡಿ, ಚಂದ್ರಪ್ರಭಾ ಅವರು ಹಿಡಿದುಕೊಂಡು ಪ್ರತಿಯೊಬ್ಬರಕ್ಕೆ ಒಂದೊಂದಾಗಿ ಒಂದೊಂದು ರೀತಿಯಾಗಿ ಎಕ್ಸ್ಪ್ಲೇನ್ ಮಾಡೋಕೆ ಹೋದ್ರು. ನೋಡಿ, ವಾರದ ವೀಕೆಂಡ್ ಎಪಿಸೋಡ್ ನಲ್ಲಿ ಸುದೀಪ್ ಅವರು ಅನೇಕ ವಿಚಾರಗಳ ಬಗ್ಗೆಯೂ ಕೂಡ ಸಹಜವಾಗಿ ಮಾತಾಡಿದ್ರು. ಪ್ರತಿ ವಿಷಯದ ಬಗ್ಗೆಯೂ ಕೂಡ ಅಶ್ವಿನಿ ಗೌಡ ಅವರು ಪ್ರಸ್ತಾಪವನ್ನ ಮಾಡ್ತಾರೆ. ಅಶ್ವಿನಿ ಗೌಡ ಅವರಿಗೆ ಪಾಠ ಹೇಳುವಾಗ ಸುದೀಪ್ ಅವರು ಕೂಡ ಒಂದ್ ಕಡೆ ಸುಸ್ತಾಗಿ ಹೋಗ್ಬಿಟ್ರು. ಅಷ್ಟರ ಮಟ್ಟಿಗೆ ಪಾಠ ಹೇಳುವಂತ ಕೆಲಸ ಆಯ್ತು. ಈ ವೇಳೆ ಅಶ್ವಿನಿ ಗೌಡ ಅವರು ತಾವು ಹೇಳಿಕೊಂಡದ್ದನ್ನ ಹೇಳೇ ಇಲ್ಲ ಅಂತ ಒಂದ್ ಕಡೆ ವಾದಿಸ್ತಾ ಬಂದ್ರು. ಆಗ ಸುದೀಪ್ ಅವರು ಒಂದ್ ಕಡೆ ವಿಟಿಯನ್ನ ತೋರಿಸಿದ್ರು. ಆ ಬಳಿಕ ಅಶ್ವಿನಿ ಗೌಡ ಒಂದ್ ಕಡೆ ಗಪ್ಚುಪ್ ಆದ್ರು. ಇದೇ ಅಶ್ವಿನಿ ಗೌಡ ಅವರು ಏನ್ ಹೇಳಿದ್ರು, ನಾನು ಈ ರೀತಿಯಾಗಿ ಮಾತಾಡಿಲ್ಲ, ಒಂದು ರೀತಿಯಾಗಿ ನಾನು ಹೇಳಿಲ್ಲ, ನನ್ನ ವ್ಯಕ್ತಿತ್ವವನ್ನ ಬೇರೆ ರೀತಿಯಾಗಿ ಪೋಟ್ರೆ ಮಾಡುವಂತ ಕೆಲಸ ಆಗ್ತಾ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಸಾಕಷ್ಟು ಮೂರು ವಿಷಯಗಳನ್ನ, ಅದರಲ್ಲಿ ಪ್ರಮುಖವಾಗಿ ಸೂರಜ್ ಈ ಮೂರು ವಿಚಾರವನ್ನ ಮಾತಾಡ್ತಾರೆ. ಈ ಮೂರು ವಿಚಾರ ನಾನು ಏನಾದ್ರೂ ಮಾತಾಡಿದ್ರೆ ಈಗಿಂದೀಗಲೇ ಮನೆಯಿಂದ ಹೊರಗಡೆ ಹೋಗ್ತೀನಿ ಅಂತ ನೇರವಾಗಿ ಅಶ್ವಿನಿ ಗೌಡ ಹೇಳ್ಬಿಡ್ತಾರೆ. ಈ ಹೇಳಿದಂತಹ ಸಂದರ್ಭದಲ್ಲಿ ಈಗಲೇ ನಾನು ಮನೆಯಿಂದ ಹೋಗೋಕೆ ರೆಡಿ ಅಂತ ಹೇಳ್ತಾರೆ. ನೋಡಿ, ಬಿಗ್ ಬಾಸ್ ಮನೆಯಲ್ಲಿ ಲೆಟರ್ ಬಂತು, ರಾಶಿಕಾ ಹಾಗೂ ರಕ್ಷಿತಾ ಮಧ್ಯೆ ಒಬ್ಬರಿಗೆ ಈ ಲೆಟರ್ ಸೇರಬೇಕಿತ್ತು. ಆದ್ರೆ ಈ ಲೆಟರ್ ಯಾರಿಗೂ ಕೂಡ ನೀಡಬೇಕು ಎಂಬ ವಿಚಾರ ಬಂದಂತ ಸಂದರ್ಭದಲ್ಲಿ ಅಶ್ವಿನಿ ಗೌಡ ಅವರು ವೈಯಕ್ತಿಕವಾಗಿ ತೆಗೆದುಕೊಂಡು ಬಿಡ್ತಾರೆ.
ಪರ್ಸನಲ್ ಆಗಿ ತಗೊಂಡ್ಬಿಡ್ತಾರೆ. ಯಾರಿಗೋ ಪ್ರಮುಖವಾಗಿ ರಾಶಿಕಾಗೆ ಹೋಗಬೇಕು ಅನ್ನುವಂಥದ್ದು, ಮತ್ತೊಂದು ಕಡೆ ರಕ್ಷಿತಾಗೆ ಯಾವುದೇ ಕಾರಣಕ್ಕೂ ಹೋಗಬಾರ್ದು, ನನ್ನ ತುಂಬಾ ಅವರು ಬೇರೆ ರೀತಿಯಾಗಿ ಪೋಟ್ರೆ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ, ನನ್ನ ವಿರುದ್ಧ ಸಿಕ್ಕಾಪಟ್ಟೆ ಮಾತಾಡ್ಬಿಟ್ಟಿದ್ದಾರೆ ಅವರು, ನಾನು ನನ್ನ ವ್ಯಕ್ತಿತ್ವವನ್ನ ಸಂಪೂರ್ಣವಾಗಿ ಬೇರೆ ರೀತಿಯಾಗಿ ಹೇಳೋದಕ್ಕೆ ಹೋಗ್ಬಿಟ್ಟಿದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಹಳ ವೈಯಕ್ತಿಕವಾಗಿ ತೆಗೆದುಕೊಂಡ್ಬಿಡ್ತಾರೆ. ಈ ಲೆಟರ್ ಯಾರಿಗೆ ನೀಡಬೇಕು ಅಂತಂದಾಗ ಅಶ್ವಿನಿ ಗೌಡ ಅವರು ಒಂದ್ ಕಡೆ ರಕ್ಷಿತಾ ಅವರ ಹೆಸರು ಹೇಳುತ್ತಾರೆ, ಒಂದು ಕಡೆ ರಾಶಿಕಾ ಅವರ ಹೆಸರು ವಿಚಾರ ಬಂದಂತ ಸಂದರ್ಭದಲ್ಲೂ ಕೂಡ ನೋಡಿ ಯಾವುದೇ ಕಾರಣಕ್ಕಾಗಿರ್ಬೋದು ರಕ್ಷಿತಾಗಿ ಹೋಗಬಾರ್ದು ಅನ್ನುವಂಥದ್ದು ಅಷ್ಟರ ಮಟ್ಟಿಗೆ ವೈಯಕ್ತಿಕ ಹೋಗ್ತಾರೆ. ರಕ್ಷಿತಾಗ ಲೆಟರ್ ಸಿಗಲೇಬಾರ್ದು ಅನ್ನುವಂಥದ್ದು ಒಂದ್ ಕಡೆ ವಾದ ಮಾಡ್ತಾರೆ. ಆದ್ರೆ ಇದನ್ನೇ ಅಶ್ವಿನಿ ಅವರು ಒಪ್ಪಲೇ ಇಲ್ಲ. ಈ ವಿಚಾರವನ್ನ ಸೂರಜ್ ಒಂದ್ ಕಡೆ ಪ್ರಸ್ತಾಪ ಮಾಡ್ತಾರೆ. ಆ ಸಂದರ್ಭದಲ್ಲಿ ನೋಡಿ, ನನ್ನ ವ್ಯಕ್ತಿತ್ವಕ್ಕೆ ರಕ್ಷಿತಾ ಮಸಿ ಬೆಳೆದಿದ್ದಾಳೆ, ಹೀಗಾಗಿ ಅವಳಿಗೆ ಈ ಪತ್ರ ಸಿಗಲೇಬಾರದು ಅನ್ನುವಂಥದ್ದು ಎಲ್ಲರ ಎದುರು ಅಶ್ವಿನಿ ಹೇಳಿರುವಂಥದ್ದು. ಇದಕ್ಕಾಗಿ ರಕ್ಷಿತಾಗೆ ಲೆಟರ್ ಕೈ ತಪ್ಪಿದೆ ಅಂತ ಸೂರಜ್ ಹೇಳ್ತಾರೆ. ಆದ್ರೆ ಇದನ್ನ ಕೇಳುವ ಸ್ಥಿತಿಯಲ್ಲಿ ಅಶ್ವಿನಿ ಅವರು ಇರಲೇ ಇಲ್ಲ. ನಾನು ಆ ರೀತಿ ಹೇಳಲೇ ಇಲ್ಲ, ಬೇಕಿದ್ರೆ ವಿಡಿಯೋ ಹಾಕಿ, ಅದು ನಿಜವಾದ್ರೆ ನಾನು ಇಲ್ಲಿಂದ ಹೊರಟು ಹೋಗ್ತೀನಿ ಅಂತ ವಾದ ಮಾಡ್ತಾರೆ. ಆ ಬಳಿಕ ಸುದೀಪ್ ಅವರು ಒಂದಿಷ್ಟು ಹಾಕುವಂತೆ ಹೇಳ್ತಾರೆ. ಅದರಲ್ಲಿ ಅಲ್ಲಿ ವಿಡಿಯೋದಲ್ಲಿ ಅಶ್ವಿನಿ ಹಾಗೆ ಹೇಳಿದ್ರು. ನೋಡಿ, ಮನೆಯಿಂದ ಹೊರ ಹೋಗ್ತೀನಿ ಅಂತ ಹೇಳಿದಂತ ಅಶ್ವಿನಿ ಗೌಡ ಅವರು ಆ ಬಳಿಕ ಸೈಲೆಂಟ್ ಆಗ್ಬಿಡ್ತಾರೆ, ಎಲ್ಲೂ ಕೂಡ ಮಾತಾಡೋದಿಲ್ಲ, ಒಂದ್ ಕಡೆ ಸೈಲೆಂಟ್ ಆಗ್ಬಿಡ್ತಾರೆ. ನಂತರ ಸುದೀಪ್ ಅವರ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ನೋಡಿ, ನಾನು ಉದ್ದೇಶಪೂರ್ವಕವಾಗಿ ಹಾಗೆ ಮಾಡಿದ್ದು, ಆ ಮಾತು ಬರಬೇಕಾಗಿತ್ತು. ಸುದೀಪ್ ಅವರು ಕೂಡ ಅದಕ್ಕೋಸ್ಕರನೇ ಕಾಯ್ತಾ ಇದ್ರು, ಯಾಕೆ ಮಾಡಿದ್ರು ಅನ್ನುವಂಥದ್ದು, ವೈಯಕ್ತಿಕವಾಗಿ ಯಾಕೆ ತೆಗೆದುಕೊಂಡ್ರು, ಎಷ್ಟು ಪರ್ಸನಲ್ ಆಗಿ ತೆಗೆದುಕೊಂಡ್ರು ಅಂತಂದ್ರೆ ನಾನು ಉದ್ದೇಶ ಪೂರ್ವಕವಾಗಿಯೇ ಮಾಡಿದ್ದೀನಿ ಅಂತ ಹೇಳ್ತಾರೆ. ನೋಡಿ, ನಾನು ಮೊದಲೇ ಕೇಳಿದಾಗ್ಲೇ ಈ ಮಾತನ್ನ ಹೇಳಿದ್ರೆ ನಿಜವಾಗ್ಲೂ ಕೂಡ ನಾನು ನಿಮ್ಮನ್ನ ಚಪ್ಪಾಳೆ ಹೊಡಿತಾ ಇದ್ದೆ, ನಿಜವಾಗ್ಲೂ ಕೂಡ ನಿಮ್ಮನ್ನ ಹ್ಯಾಟ್ಸಪ್ ಅಂತ ಇದ್ದೆ ಅಂತ ಸುದೀಪ್ ಅವರು ಹೇಳ್ತಾರೆ. ನೋಡಿ, ಮನೆಯಿಂದ ಹೋಗ್ತೀನಿ ಎಂದವರು ನಂತರ ಸುಮ್ಮನಾಗ್ತಾರೆ. ನೋಡಿ, ಒಂದು ಕಡೆ ಒಂದು ಬೆಕ್ಕು ಏನು ಮಾಡಲು ಎಂದು ಅದರ ಮೇಲೆ ತಮಾಷೆ ಮಾಡಲು ಹೋದಂತೆ ಕಂಡಿತು. ಒಂದು ಎರಡು ಹೋಗಿ ಒಂದ್ ಕಡೆ ಕೌಂಟ್ ಜಾಸ್ತಿ ಆಗುತ್ತೆ, ಅದಕ್ಕೂ ಕೂಡ ತೆಗೆದುಕೊಳ್ಳಲು ಆಗ್ಲಿಲ್ಲ. ಬೆಕ್ಕಿಗೆ ಗೊತ್ತಿರೋದೇನಪ್ಪಾ ಅಂತಂದ್ರೆ ಪಂಜ ಹೊಡೆಯೋದಷ್ಟೇ ಕೆಲಸ. ಆದರೆ ರಕ್ಷಿತಾ ಕೂಡ ಮಾಡಿದ್ದೇನು ಅದೇ, ಬೆಕ್ಕಿಗೆ ಅದೇ ಪದೇ ಪದೇ ಈ ರೀತಿ ಆದಂತ ಸಂದರ್ಭದಲ್ಲಿ ಬೆಕ್ಕು ಇದ್ದಿದ್ದು ಈಗ ಹುಲಿ ರೀತಿಯಾಗಿ ಕಾಣಿಸ್ಕೊಳ್ಳುತ್ತಾ ಇದೆ ಅಂತ ಸುದೀಪ್ ಅವರು ಹೇಳ್ತಾರೆ. ನೋಡಿ, ಇದು ಎಲ್ರಿಗೂ ಕೂಡ ಒಂದು ಕಡೆ ಹೌದನ್ನಿಸುತ್ತೆ. ಯಾಕಂದ್ರೆ ರಕ್ಷಿತಾ ಒಂದ್ ಕಡೆ ಮೊದಲಿಗೆ ಸೈಲೆಂಟ್ ಆಗಿರ್ತಾಳೆ, ಪದೇ ಪದೇ ಅವಳನ್ನ ಕೆಣಕುವಂತ ಕೆಲಸ ಆಗುತ್ತೆ. ಅದಾದ ನಂತರ ಕಲಾವಿದರಿಗೆ ಒಂದ್ ಕಡೆ ಚಪ್ಪಲಿ ತೋರಿಸಿದ್ರು, ಕಲಾವಿದರಿಗೆ ಒಂದ್ ಕಡೆ ಚಪ್ಪಲಿಯನ್ನ ತೋರಿಸಿದ್ರು. ನಾವು ಬಹಳ ವರ್ಷಗಳಿಂದ ಕಲಾವಿದರಾಗಿ ನಾವು ಕೆಲಸವನ್ನ ಮಾಡ್ತಾ ಇದೀವಿ. ಸುದೀಪ್ ಅವರು ಕೂಡ ಹೇಳ್ತಾರೆ, ನಾನು ಕೂಡ ಇಲ್ಲಿ ಬಂದು ಹೋಸ್ಟ್ ಮಾಡ್ತಾ ಇದ್ದೀನಿ ಅಂತ, ನಾನು ಒಬ್ಬ ಕಲಾವಿದ ಅಲ್ವಾ? ನೋಡಿ, ನಿಮ್ಮ ಓಟ್ ಏನಾದ್ರೂ ಹಾಕಬೇಕಾಗಿದ್ರೆ, ನಿಮ್ಮ ಓಟ್ ಏನಾದ್ರೂ ನನಗೆ ಬಿದ್ದರೆ ನಿಮ್ಮ ಓಟನ್ನ ನಾನು ಕಾಲಲ್ಲಿ ತುಳಿತೀನಿ ಅಂತ ಒಂದ್ ಕಡೆ ಅವ್ರು ಹೇಳ್ತಾರೆ. ಆದರೆ ಅದನ್ನೇ ಬೇರೆ ರೀತಿಯಾಗಿ ಪೋಟ್ರೆಯನ್ನ ಮಾಡುವಂತ ಕೆಲಸ ಆಗುತ್ತೆ. ಅಂತಂದ್ರೆ ಆ ವಿಡಿಯೋಗೂ ಈ ವಿಡಿಯೋಗೂ 3 ನಿಮಿಷದ ಡಿಫ್ರೆನ್ಸ್ ಇರುತ್ತೆ. ಆ 3 ನಿಮಿಷದ ಡಿಫ್ರೆನ್ಸ್ ನಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು, ನೀವು ಕಲಾವಿದರನ್ನ ತುಳಿಯುವಂತ ಕೆಲಸ ಮಾಡ್ತಾ ಇದ್ದೀರಾ, ಕಲಾವಿದರಿಗೆ ನೀವು ಚಪ್ಪಲಿಯನ್ನ ತೋರಿಸಿದ್ದೀರಾ ಅನ್ನುವಂತ ರೀತಿಯಾಗಿ ಪೋಟ್ರೆ ಮಾಡ್ತಾರೆ. ಈ ಪೋಟ್ರೆ ಮಾಡಿದಂತ ಸಂದರ್ಭದಲ್ಲೂ ಕೂಡ ಹೌದು, ಆ ಹೈಪ್ ಮೂಮೆಂಟ್ ಅಲ್ಲಿ ಆಗಿರಬಹುದು, ಆ ಹೈಪ್ ಮೂಮೆಂಟ್ ನಲ್ಲಿ ಈ ರೀತಿ ಅಂದಿರಬಹುದು. ಒಂದ್ ಕಡೆ ಕಲಾವಿದರನ್ನ, ಒಂದ್ ಕಡೆ ನೀವು ಓಟನ್ನ ನೀವು ಕಾಲಿನಿಂದ ತುಳಿತೀರಾ ಅಂತಂದ್ರೆ ನಿಮ್ಮ ಹಿರಿಯರಿಗೆ ಯಾವ ರೀತಿಯಾಗಿ ಮರ್ಯಾದೆ ಕೊಡಬೇಕು ಅನ್ನುವಂಥದ್ದು ಕೂಡ ರಕ್ಷಿತಾಗೆ ಕ್ಲಾಸ್ ತೆಗೆದುಕೊಳ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಪೋಟ್ರೆ ಮಾಡಿರುವಂಥದ್ದು ತಪ್ಪು. ಕಲಾವಿದರಿಗೆ ಚಪ್ಪಲಿ ತೋರಿಸಿದ್ರ, ನಿಜವಾಗ್ಲೂ ಕೂಡ ತೋರಿಸಿದ್ರ, ಹೌದಣ ಅನ್ನುವಂಥ ಮಾತುಗಳೇ ಬರುತ್ತೆ. ಅದಾದ ನಂತರ ವಿಟಿ ಪ್ಲೇ ಮಾಡಿದಂಥ ಸಂದರ್ಭದಲ್ಲಿ ಇದೇ ಅಶ್ವಿನಿ ಗೌಡ ಸೈಲೆಂಟ್ ಆಗಿಬಿಡ್ತಾರೆ. ಸೊ ಒಂದು ಕಡೆ ಗಮನಿಸ್ತಾ ಹೋದಂಥ ಸಂದರ್ಭದಲ್ಲಿ ನೋಡ್ತಾ ಹೋದ್ರೆ ನಿಜವಾಗ್ಲೂ ಕೂಡ ದಿನ ಬೆಳಗಾದ್ರೆ ಒಂದೇನಾದ್ರೂ ಬಿಗ್ ಬಾಸ್ ಮನೆಯಲ್ಲಿ ಜಗಳ ಆಗ್ತಾ ಇದೆ, ಏನಾದ್ರೂ ಒಂದು ಕಡೆ ಕಾಂಟ್ರವರ್ಸಿ ಆಗ್ತಾ ಇದೆ ಅಂತಂದಾಗ ಅಲ್ಲಿ ಅಶ್ವಿನಿ ಗೌಡ ಅವರು ಇದ್ದೇ ಇರ್ತಾರೆ. ಪ್ರತಿ ವಾರವೂ ಕೂಡ ರಕ್ಷಿತಾ ಮತ್ತು ಅಶ್ವಿನಿ ಗೌಡ ಅವರ ಒಂದಿಲ್ಲ ಒಂದು ಸುದ್ದಿ ಇರ್ಲಿಲ್ಲ ಅಂತಂದ್ರೆ, ಒಂದಿಲ್ಲ ಒಂದು ಪಂಚಾಯಿತಿಯಲ್ಲಿ ನ್ಯಾಯಕ್ಕೆ ಬರ್ಲಿಲ್ಲ ಅಂತಂದ್ರೆ ಅದು ಬಿಗ್ ಬಾಸ್ ಮನೆಯೇ ಇಲ್ಲ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಸರಿಸುಮಾರು 3 ವಾರ ಆಯ್ತು ನಾವು ನೋಡ್ತಾ ಇದ್ವಿ. 3 ವಾರದಿಂದಲೂ ಕೂಡ ಅಶ್ವಿನಿ ಗೌಡ ಅವರು ಪ್ರತಿ ವೀಕೆಂಡ್ ನಲ್ಲೂ ಕ್ಲಾಸ್ ತೆಗೆದುಕೊಳ್ತಾರೆ. ಅದಾದ ನಂತರ ಒಂದಿಷ್ಟು ಮೌನಕ್ಕೆ ಹೋಗ್ತಾರೆ, ಅದಾದ ನಂತರ ಮತ್ತೆ ಅದೇ ಆರಂಭ ಮಾಡ್ತಾರೆ. ಸುದೀಪ್ ಅವರು ಕೂಡ ಸುಸ್ತಾಗಿ ಹೋಗ್ಬಿಟ್ಟಿದ್ದಾರೆ. ಏನ್ ಹೇಳೋದು ಮಾರಾಯ ಇವರಿಗೆಲ್ಲ, ಹೇಳಿ ಹೇಳಿ ಸಾಕಾಗೋಗ್ಬಿಡ್ತು. ಸೀಸನ್ 12 ಸರಿಸುಮಾರು ಎಷ್ಟೋ ಸ್ಪರ್ಧಿಗಳನ್ನ ಇಲ್ಲಿ ಬಂದು ಹೋಗಿದ್ದಾರೆ, ಆದ್ರೆ ಇಂಥ ಸ್ಪರ್ಧಿಗಳನ್ನ ನೋಡಿಲ್ಲ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಮೋಸ್ಟ್ಲಿ ಅಷ್ಟು ಬೇಜಾರಾಗೋಗ್ಬಿಟ್ಟಿದೆ. ಯಾಕಂದ್ರೆ ಜನರಿಗೆ ಬೇರೆ ರೀತಿಯಾಗಿ ನೀವು ಪೋಟ್ರೆ ಆಗ್ತಾ ಇದ್ದೀರಾ, ಹೊರಗಡೆ ಯಾವ ರೀತಿಯಾಗಿರ್ಬೇಕು, ಏನ್ ಕತೆ, ಯಾವ ರೀತಿಯಾಗಿ ಸಂದೇಶವನ್ನ ಕೊಡ್ಬೇಕು. ಹೌದು, ಬಿಗ್ ಬಾಸ್ ಮನೆ ಅಂತಂದಾಗ ನಿಜವಾಗ್ಲೂ ಕೂಡ ವ್ಯಕ್ತಿತ್ವಗಳ ಆಟ, ವ್ಯಕ್ತಿತ್ವಗಳ ಆಟದಲ್ಲಿ ನಿಮ್ಮನ್ನ ನೀವು ಕಳೆದುಕೊಂಡು ಹೋಗ್ತಾ ಇದ್ದೀರಾ. ಅಲ್ಲಿ ವ್ಯಕ್ತಿತ್ವ ಆಟನೇ ಬರ್ತಾ ಇಲ್ಲ. ನೋಡಿ, ಎಷ್ಟು ದಿನಗಳ ಕಾಲ ನಾವೆಲ್ಲರೂ ಕೂಡ ಅಂತಿದ್ವಿ ಮಾಳು ಮಾತಾಡೋದಿಲ್ಲ ಮಾತಾಡೋದಿಲ್ಲ ಅಂತ. ಆದ್ರೆ ಮಾಳು ಮಾತಾಡಿದ ನಂತರ ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಕೂಡ ಆದ. ಯಾವ ರೀತಿಯಾಗಿ ಮಾತಾಡ್ತಾನೆ, ಏನ್ ಕತೆ, ಜನರ ಮಧ್ಯದಲ್ಲಿ ಬಂದಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮಾತಾಡ್ತಾನೆ. ಸೊ ಸೂರಜ್ ಅವರ ಮತ್ತೊಂದು ಮುಖ ಓಪನ್ ಆಯ್ತು. ಸೂರಜ್ ಅವರು ಕೂಡ ಎಷ್ಟು ಅದ್ಭುತವಾಗಿ ಮಾತಾಡ್ತಾರೆ. ರಿಷಾಗೆ ಕೌಂಟರ್ ಕೊಟ್ಟಿದ್ದನ್ನ ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಇದೇ ಸೂರಜ್ ಏನಪ್ಪಾ ಅಂತ ಅನಿಸ್ತು. ಸೊ ಈ ರೀತಿಯೂ ಕೂಡ ಆದಂತ ಸಂದರ್ಭದಲ್ಲಿ ಯಾಕೆ ಇಲ್ಲಿ ಅಶ್ವಿನಿ ಗೌಡ ಅವರು ಇನ್ನೂ ಕೂಡ ಬದಲಾವಣೆ ಕಾಣಿಸ್ತಾ ಇಲ್ಲ, ಯಾಕೆ ಕಾಂಟ್ರವರ್ಸಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ, ಯಾಕೆ ಎಲ್ಲವೂ ಕೂಡ ಜಗಳ ತಮ್ಮ ಮೈ ಮೇಲೆ ಹಾಕಿಕೊಳ್ಳುವಂತ ಕೆಲಸ ಆಗುತ್ತೆ. ನೋಡಿ, ಪ್ರಮುಖವಾಗಿ ಇದೇ ಗೆಜ್ಜೆ ಸೌಂಡ್ ನಲ್ಲಿ ಇಬ್ಬರ ಹೆಸರು ಪ್ರಸ್ತಾಪ ಆಗುತ್ತೆ. ಇದೇ ಜಾನ್ವಿ ಅವ್ರದ್ದು, ಮತ್ತೊಂದು ಕಡೆ ಅಶ್ವಿನಿ ಗೌಡ ಅವರು. ಈಗ ಜಾನ್ವಿ ಅವರು ಒಂದ್ ಕಡೆ ಸೈಡ್ ಲೈನ್ ಆಗ್ಬಿಟ್ಟಿದ್ದಾರೆ, ಆದ್ರೆ ಪ್ರಮುಖವಾಗಿ ಉಳಿದಿದ್ದು ಮಾತ್ರ ಅಶ್ವಿನಿ ಗೌಡ ಅವರು. ಈ ರೀತಿಯಾಗಿ ಅಂತಂದ್ರೆ ಎಲ್ಲರೂ ಕೂಡ ಬದಲಾವಣೆ ಜಗದ ನಿಯಮ ಅಂತಾರೆ, ಆದ್ರೆ ಬದಲಾವಣೆನೇ ಇಲ್ಲ ಅಂತಂದಾಗ ಈ ರೀತಿಗಳು ಆರೋಪ ಸಹಜವಾಗಿ ಕೇಳಿಬರುತ್ತೆ. ಸೊ ಇವತ್ತಿನ ಪಂಚಾಯಿತಿಯಲ್ಲಿ ಏನೆಲ್ಲ ಆಗುತ್ತೆ, ಏನ್ ಕತೆ ಅನ್ನೋದು ಕಾದು ನೋಡೋಣ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ REBEL TV.